ಮಮತಾ ಬ್ಯಾನರ್ಜಿ ಅವರು ಕಾಂಗ್ರೆಸ್ಗೆ ಒಂದು ಸೀಟನ್ನ ನಾವು ಕೊಡಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅವರು ಗೆಲ್ಲಕ್ಕೆ ಯೋಗ್ಯತೆ ಇಲ್ದಂತವ್ರು, ಒಂದ್ ರೀತಿ ಗೆಲ್ಲಕ್ಕೆ ಅಯೋಗ್ಯರು ಅಂತ ಮಮತಾ ಬ್ಯಾನರ್ಜಿ ಅವರು ತಿಳ್ಕೊಂಡಿರೋದಕ್ಕೋಸ್ಕರ ಆ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಇಂತ ದೇಶದಲ್ಲಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಷ್ಟು ಎಂ ಪಿಗಳನ್ನ ಗೆಲ್ಲುತ್ತೋ ಅಷ್ಟನ್ನ ನಾನು ಪಶ್ಚಿಮ ಬಂಗಾಳದಲ್ಲೇ ನಾನು ಗೆಲ್ತೀನಿ ಅನ್ನೋ ಒಂದು ಹಂಬಿನಿಂದ ಮಮತಾ ಬ್ಯಾನರ್ಜಿ ಅವರು ಆ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇರೋ ನಿಜ ಸ್ಥಿತಿನೂ ಹಂಗೆ. ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷದ ನಾಯಕ ಆಗಕ್ಕೆ ಯೋಗ್ಯತೆ ಇಲ್ದಂತ ಕಾಂಗ್ರೆಸ್ ಅವರು ಒಂದೊಂದೇ ರಾಜ್ಯಗಳು ಇವತ್ತು ಅವರ ಪಾರ್ಟ್ನರ್ಸು, I N D A ಪಾರ್ಟ್ನರ್ಸ್ಗಳು ಒಬ್ಬೊಬ್ಬರೇ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಬಿಡೋ ಅಂಥದ್ದಕ್ಕೆ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ. ಬಿಹಾರಲ್ಲೂ ಕೂಡ ನಿತೀಶ್ ಕುಮಾರ್ ಅವರು ಬಿಡೋಕೆ ಸಿದ್ಧ ಆಗಿದ್ದಾರೆ. ಇವತ್ತು ವೆಸ್ಟ್ ಬೆಂಗಾಲ್ ಆಗಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಶರದ್ ಪವಾರ್ ಇರ್ಬೋದು, ಒಬ್ಬೊಬ್ಬರೇ ಕೈ ಬಿಡುವಂಥದ್ದಕ್ಕೆ ಎಲ್ಲರೂ ತೀರ್ಮಾನ ಆಗಿರುವಂಥದ್ದು ಕಾಣ್ತಾ ಇದೆ. ನನ್ಗನ್ಸ್ತದೆ ಈ ಮೈತ್ರಿಕೂಟ ಏನು ವೆಸ್ಟ್ ಎಂಡ್ ಹೋಟ್ಲಲ್ಲಿ ಚೆಂದಾಗಿ ಬಿರಿಯಾನಿ ತಿಂದು ಹೋಗಿದ್ದು ಒಂದೇ ಒಂದೇ ಅವ್ರಿಗೆ ಗೇನ್ ಇಲ್ಲಿ. ವೆಸ್ಟ್ ಎಂಡಿನ ಬಿರಿಯಾನಿ ಮಾತ್ರ ಗ್ಯಾರಂಟಿ, ಅವ್ರು ಒಂದಾಗಿರೋ ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಒಡೆಯೋದಂತೂ ಗ್ಯಾರಂಟಿ. ಇಷ್ಟು I N ಡಿಯ ಮಿತ್ರ ಪಕ್ಷಗಳಿಂದ ಇವರು ನಾಲಾಯಕ್ ಕಾಂಗ್ರೆಸ್ ಅನ್ನೋದನ್ನ ಅವರೇ ಹೇಳಿರೋದ್ರಿಂದ ನಾವೇನು ಅವ್ರನ್ನ ನಾಲಾಯಕ್ ಅಂತ ಹೇಳುವಂಥ ಪ್ರಶ್ನೆ ಬರೋದೇ ಇಲ್ಲ.
ಇಂಡಿ ಒಕ್ಕೂಟ ಮುಂದಿನ ದಿನಗಳಲ್ಲಿ ಇರೋದಿಲ್ಲ. ಆ ವಿರೋಧ ಪಕ್ಷದ ಮಿತ್ರ ಪಕ್ಷದವರೇ ಕಾಂಗ್ರೆಸ್ಸನ್ನು ನಂಬಕ್ತಾ ಇರಲ್ಲ. ಇವತ್ತು ಅಲ್ಲೇನಾದ್ರು ಛಿದ್ರ ಆಗಿದ್ದರೆ ಕಾಂಗ್ರೆಸ್ ಪಕ್ಷದಿಂದನೇ, ಕಾಂಗ್ರೆಸ್ ಪಕ್ಷದ ವ್ಯವಹಾರದಿಂದ, ಕಾಂಗ್ರೆಸ್ ಪಕ್ಷದ ನಡತೆಯಿಂದ ಇವತ್ತು ಆ ಎಲ್ಲರೂ ಕೂಡ ಬೇಜಾರಾಗಿ ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಹೀಗಾಗಿ ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ಸಿಗೆ ಭವಿಷ್ಯ ಖಂಡಿತವಾಗೂ ಇಲ್ಲ. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆದ ನಂತರ ಹೆಂಗೆ ಇಂಡಿಯಾ ಛಿದ್ರ ಆಗಿದೆ, ಕಾಂಗ್ರೆಸ್ಸು ಕೂಡ ಒಡಕು ಉಂಟಾಗುತ್ತೆ ಅನ್ನುವಂಥದ್ದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಾಗೆ ಆಗುತ್ತೆ ಅಂತ ನಮಗೂ ಕೂಡ ವಿಶ್ವಾಸ ಇದೆ.